ಕುಮಟಾ ತಾಲೂಕಿನ ಹೊಲನಗದ್ದೆಯ ನಿವೃತ್ತ ಪ್ರಾಚಾರ್ಯ ಎಂ.ಎಂ. ಹೆಗಡೆಯವರು 92ನೇ ವರ್ಷದಲ್ಲಿ ನಿಧನರಾಗಿದ್ದಾರೆ. ಸುದೀರ್ಘ ಕಾಲ ಶಿರಸಿಯ ಸರ್ಕುಳಿ ಶಾಂತಿಕಾಂಬ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದರು. ಶಿರಸಿಯ ಲಯನ್ಸ್ ಕ್ಲಬ್ ಅಧ್ಯಕ್ಷರು, ಲಯನ್ಸ್ ಝೋನ್ ಅಧ್ಯಕ್ಷರಾಗಿ ಸುಮಾರು 30 ವರ್ಷ ಲಯನ್ಸ್ ಸಂಸ್ಥೆಯಲ್ಲಿ ಅನುಪಮ ಸೇವೆ ಸಲ್ಲಿಸಿದ್ದರು. ಕುಮಟಾದ ವಿದ್ಯಾಧಿರಾಜ ಪಾಲಿಟೆಕ್ನಿಕ್ ಕಾಲೇಜು ಪ್ರಾಚಾರ್ಯರಾಗಿ, ನಂತರ ಕೊಂಕಣ ಮಹಾವಿದ್ಯಾಲಯದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ್ದರು. ತೆಪ್ಪದ ಮಠದ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದ ಧರ್ಮದರ್ಶಿಯಾಗಿ ಸುದೀರ್ಘ 25 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದರು. 2005ರಲ್ಲಿ ಶ್ರೀ ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಪ್ರಮುಖರಾಗಿದ್ದರು. ಇಂಗ್ಲಿಷ್ ಉಪನ್ಯಾಸಕರಾಗಿದ್ದ ಹೆಗಡೆಯವರು ಜಾಗತಿಕ ಬದಲಾವಣೆಯಾಗಿರುವ ಇಂಗ್ಲಿಷ್ ಉಚ್ಚಾರ ಹಾಗೂ ವ್ಯಾಕರಣ ಕುರಿತು ಪರಿಣಿತಿ ಹೊಂದಿದ್ದು, ಗ್ರಾಮೀಣ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನವರಾಗಿದ್ದರು. ಇಬ್ಬರು ಗಂಡು ಮಕ್ಕಳಿದ್ದು, ಹಿರಿಯ ಮಗ ಮಹಾಬಲೇಶ್ವರ ಎಂ ಹೆಗಡೆ ಹೊಲನಗದ್ದೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಕಿರಿಯ ಮಗ ವಿನು ಹೆಗಡೆ ಶಿವಮೊಗ್ಗದ ವಿಜಯೇಂದ್ರ ಒಡೆತನದ ಕಾಲೇಜಿನ ಆಡಳಿತ ಮುಖ್ಯಸ್ಥರಾಗಿದ್ದಾರೆ. ಕಳೆದ 8 ದಿನದ ಹಿಂದೆ ಶಿವಮೊಗ್ಗದ ತಮ್ಮ ಕಿರಿಯ ಮಗನ ಮನೆಗೆ ಹೋಗಿದ್ದರು. ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಮೃತರು ಸೊಸೆಯಂದಿರು, ಮೊಮ್ಮಕ್ಕಳು, ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಹವ್ಯಕ ಗುಡೆಯಂಗಡಿ ವಲಯದ ಅಧ್ಯಕ್ಷರು ಕೆಆರ್ ಭಟ್, ಉಪಾಧ್ಯಕ್ಷ ಎನ್ ವಿ ಹೆಗಡೆ, ಶಾಸಕ ದಿನಕರ್ ಕೆ ಶೆಟ್ಟಿ, ಎಕ್ಸಲೆನ್ಸ್ ಗೋರೆ ಕಾಲೇಜಿನ ಅಧ್ಯಕ್ಷರು ಡಾಕ್ಟರ್ ಜಿಜಿ ಹೆಗಡೆ, ಬಿಜೆಪಿ ಶಿಕ್ಷಣ ಪ್ರಕೋಷ್ಠ ರಾಜ್ಯ ಸಹ ಸಂಚಾಲಕ ಪ್ರೊಫೆಸರ್ ಎಂಜಿ ಭಟ್, ಲಕ್ಷ್ಮೀನರಸಿಂಹ ದೇವಾಲಯದ ಧರ್ಮದರ್ಶಿ ಪ್ರೊಫೆಸರ್ ವಿಎಸ್ ಹೆಗಡೆ, ರಾಮಚಂದ್ರಾಪುರ ಮಠದ ಗೋಕರ್ಣ ಅಶೋಕಿಯ ಶಿಕ್ಷಣ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಶ್ರೀಧರ್ ಹೆಗಡೆ ಮೊದಲಾದವರು ಕಂಬನಿ ಮಿಡಿದಿದ್ದಾರೆ.